ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಿಮ್ಮ ಮಂಡ್ಯ ಡಿಸಿಸಿ bank ಸಂಬಂಧಪಟ್ಟಂಗೆ, ಮಂಡ್ಯ ಇಲ್ಲಿದೆ ನೋಡಿ, ಇದೇನೆ ಇಲ್ಲಿದೆ ನೋಡಿ, ಮಂಡ್ಯ ಡಿಸಿಸಿ bank ನೇಮಕಾತಿಗೆ ಸಂಬಂಧಪಟ್ಟಂಗೆ ಇಂಟರ್ವ್ಯೂಗೆ ರ್ಯಾಂಕಿಂಗ್ ಲಿಸ್ಟ್ನ ಯಾವ ಥರ ತಯಾರಿಸ್ತಾರೆ, ಯಾವ ರೀತಿ ತಯಾರಿಸ್ತಾರೆ ಅಂದ್ರೆ ನೀವು ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸ್ನ 85%ಗೆ ಯಾವ ಥರ ಇಳಿಸ್ತಾರೆ, ಬೋತ್ ನಿಮ್ಮ ಯಾವುದು ನಿಮ್ಮ junior assistant and attender post ಎರಡನ್ನೂ ಚೆಕ್ ಮಾಡ್ತಾ ಹೋಗೋಣ, ಎರಡನ್ನೂ ಚೆಕ್ ಮಾಡೋಣ. ಮತ್ತು ರಿಸಲ್ಟ್ ಯಾವಾಗ ಅಂತ ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ಲಿ ವಾಚ್ ಮಾಡಿ, ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಈ ಲೀಸ್ಟ್ ಯಾವ ಥರ ತಯಾರಿಸ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಗೆ ಅವೇರ್ನೆಸ್ ಇರಬೇಕು, ಇಂಟರ್ವ್ಯೂಗೆ ಯಾವ ರೀತಿ ಲಿಸ್ಟ್ ತಯಾರಿಸ್ತಾರೆ ಅನ್ನೋದು ಅವೇರ್ನೆಸ್ ಇರಬೇಕು, ಅದಕ್ಕೆ ಮಾಡ್ತಾ ಇದೀವಿ ವಿಡಿಯೋ ಅಷ್ಟೇ. ಗೊತ್ತಿರಬೇಕು ನಿಮಗೆ, ನಿಮ್ಮ ಬಂದಿರೋ ಮಾರ್ಕ್ಸೇ ಒಂದು, ನಿಮಗೆ ಇಂಟರ್ವ್ಯೂಗೆ ಕರಿಬೇಕಾದ್ರೆ ಅವರು ರ್ಯಾಂಕಿಂಗ್ ತಯಾರಿಸ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಮಾರ್ಕ್ಸೇ ಒಂದಿರುತ್ತೆ, 85% ಇಳಿಸಿರ್ತಾರೆ. ಸೊ ಅದು ಯಾಕೆ ಇಳಿಸಿರ್ತಾರೆ, ಹೆಂಗ್ ಇಳಿಸಿರ್ತಾರೆ, ಮತ್ತೆ ಇಂಟರ್ವ್ಯೂನಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಎಷ್ಟು ಇಂಟರ್ವ್ಯೂನಲ್ಲಿ 15 ಮಾರ್ಕ್ಸ್ಗೆ ಎಷ್ಟು ಕೊಡ್ತಾರೆ, ಇದೆಲ್ಲ ಡಿಸ್ಕಸ್ ಮಾಡ್ತಾ ಬರೋಣ. ವಿಡಿಯೋ ಒಳಗಡೆ ಎಂಟ್ರಾಗೋಣ ಬನ್ನಿ. ನಿಮ್ಮ ಯಾವ್ದಿದು ಡೈರೆಕ್ಟಾಗಿ ಬರ್ತೀನಿ. ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ ಮಾರ್ಕ್ಸ್ ಇದು ನೋಡ್ತಾ ಹೋಗೋಣ. ಜೂನಿಯರ್ ಅಸಿಸ್ಟೆಂಟ್ ಯಾರ್ದೋ ಒಬ್ಬರದು 156 ಮಾರ್ಕ್ಸ್ ಬಂದಿತ್ತು ಅಂತ ತಿಳ್ಕೊಳ್ರಿ. 156 ಮಾರ್ಕ್ಸ್ ಬಂದಿತ್ತು ಅಂತ ಇಟ್ಕೊಳ್ರಿ. ಎಲ್ಲಿಯೇ ಯಾವ್ದ್ರಲ್ಲಿ ಪದೇ ಪದೇ ಮತ್ತೆ ಮತ್ತೆ ಕೇಳ್ಬಿಟ್ರೆ ಜೂನಿಯರ್ ಅಸಿಸ್ಟೆಂಟು 156 ಮಾರ್ಕ್ಸ್ ಬಂದಿತ್ತು ಅಂದ್ರೆ ನಿಮಗೆ ಅಲ್ಲಿ ನಿಮ್ಮ ಇದರಲ್ಲಿ ಚೆಕ್ ಮಾಡ್ಬೋದು ನೀವು, ಯಾವ್ದಪ್ಪ ಅದು ನಿಮ್ಮ ನೋಟಿಫಿಕೇಶನ್ಗೆ ಹೋದ್ರೆ ನೋಟಿಫಿಕೇಶನ್ ಅಲ್ಲಿ ಹಾಕಿದರೆ ನಿಮ್ಮ ಮಾರ್ಕ್ಸ್ ಅನ್ನ 85%ಗೆ ಇಳಿಸಲಾಗುವುದು ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದರೆ. ಏನು 85% ಯಾಕೆ ಇಳಿಸ್ತಾರೆ, ರೀಸನ್ ಏನು? 85%ಗೆ ನಿಮ್ಮ ಮಾರ್ಕ್ಸ್ ಅನ್ನ ತಂದು ಇಳಿಸ್ಕೋತೀವಿ, ತದನಂತರದಲ್ಲಿ 15 ಮಾರ್ಕ್ಸ್ ಇಂಟರ್ವ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೆಂಗ್ ಇಳಿಸ್ತಾರೆ, ಯಾವ ತರ ಇಳಿಸ್ತಾರಪ್ಪ ಅಂದ್ರೆ ನೋಡಿ ಈ ತರ ಇಳಿಸ್ತಾರೆ. 156 ಮಾರ್ಕ್ಸ್ ಬಂದಿದೆ ಅಂತ ಇಟ್ಕೊಳ್ಳಿ, ಅಸಂಪ್ಷನ್ ಅಷ್ಟೇ. ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದೆಯೋ ಅಷ್ಟು ಹಾಕೋಬೇಕಿಲ್ಲಿ. ನಿಮ್ದು ಎಷ್ಟೇ ಬಂದಿರಲಿ, ಅದೆಷ್ಟು 100 ಬಂದಿದ್ರೆ 100, 50 ಬಂದಿದ್ರೆ 50, 130 ಬಂದಿದ್ರೆ 130, 150 ಬಂದಿದ್ರೆ 150. ಸರ್ ನಾನು 135 ಬಂದಿದ್ದು ನಾನು ಹಾಕೋಬೋದಾ? ಹಾಕೋಬೋದಮ್ಮ. ಯಾರ್ದು ಎಷ್ಟು ಮಾರ್ಕ್ಸ್ ಬಂದಿರುತ್ತೋ ಅಷ್ಟು ಮಾರ್ಕ್ಸ್ ಇಲ್ಲ ಹಾಕಲ್ರಿ. ಇದು 85%, ಇದು 85% ಕಾಣಿಸ್ತಾ ಇದೆ. ಎಷ್ಟು ಇಳಿಸ್ತಾರೆ? 85% ಇಳಿಸ್ತಾರೆ. ತದನಂತರದಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ? ಟೋಟಲ್ ಮಾರ್ಕ್ಸು 200 ಮಾರ್ಕ್ಸ್ ಇರುತ್ತೆ. ಇದನ್ನ ಲೆಕ್ಕಾಚಾರ ಮಾಡಿದ್ರೆ 66% ಬಂದು ಕೂತ್ಕೊಳ್ಳುತ್ತೆ. ಅರ್ಥ ಆಗ್ತಾ ಇದೆ? ಎಷ್ಟು ಪರ್ಸೆಂಟ್ ಬಂದು ಕೂತ್ಕೊಳ್ಳುತ್ತೆ? 66% ಬಂದು ಕೂತ್ಕೊಳ್ಳುತ್ತೆ ನಿಮ್ಮ ರ್ಯಾಂಕಿಂಗ್ ಲಿಸ್ಟ್ನಲ್ಲಿ 66%. ಸಪೋಸ್ 156 ಏನಾದ್ರು ಫಸ್ಟ್ ರ್ಯಾಂಕ್ ಆಗಿದೆ, ಹೈಯೆಸ್ಟ್ ಸ್ಕೋರ್ ಆಗಿತ್ತು ಅಂದ್ರೆ 66%, 66.3% ತೆಗೆದಿರ್ತಕ್ಕಂಥ ವ್ಯಕ್ತಿ ಫಸ್ಟ್ ರ್ಯಾಂಕ್ ಆಗ್ತಾನೆ. ಫಸ್ಟ್ ರ್ಯಾಂಕ್, ಇದು ಫಸ್ಟ್ ರ್ಯಾಂಕ್ ತೆಗಿತಕ್ಕಂಥ ವಿಧಾನ. ಅರ್ಥ ಆಗ್ತಾ ಇದೆಯಾ? ಇದಾದ ನಂತರದಲ್ಲಿ 155 ಬಂದಿರತಕ್ಕಂಥವನು ಸೆಕೆಂಡ್ ರ್ಯಾಂಕ್ ಆಗ್ತಾನೆ, 153 ಬಂದಿರತಕ್ಕಂಥವನು ಥರ್ಡ್ ರ್ಯಾಂಕ್ ಆಗ್ತಾನೆ. ಎಲ್ಲಾರು ಇಲ್ಲಿ ಹಾಕೋಬೇಕು, ಇಲ್ಲಿ 155 ಹಾಕ್ಬೇಕು, ಎಷ್ಟು ಬರುತ್ತೆ ನೋಡ್ಬೇಕು. 153 ಹಾಕ್ಬೇಕು, 152 ಹಾಕ್ಬೇಕು, 151 ಹಾಕ್ಬೇಕು, 150 ಹಾಕ್ಬೇಕು. ಯಾರ್ಯಾರ್ದು ಎಷ್ಟೆಷ್ಟು ಬರುತ್ತೋ ಅಷ್ಟು ನಿಮ್ಮ ಪರ್ಸೆಂಟೇಜ್. ಇದನ್ನ ರ್ಯಾಂಕಿಂಗ್ ಲಿಸ್ಟ್ಗೆ ಕನ್ಸಿಡರ್ ಮಾಡ್ತಾರೆ. ಅರ್ಥ ಆಯ್ತಾ?
ಇದನ್ನೇ ರ್ಯಾಂಕಿಂಗ್ ಲಿಸ್ಟ್ಗೆ ಕನ್ಸಿಡರ್ ಮಾಡೋದು. ಯಾವುದನ್ನ ಇಂಟರ್ವ್ಯೂ ಕೊಡಲಿಕ್ಕೆ ರ್ಯಾಂಕಿಂಗ್ ಲಿಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಇಂಟರ್ವ್ಯೂಗೆ, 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 ಇಂಟರ್ವ್ಯೂಗೆ ಇದನ್ನ ಈ ಮಾರ್ಕ್ಸ್ನ ಇಂಟರ್ವ್ಯೂಗೆ ಕನ್ಸಿಡರ್ ಮಾಡ್ತಾರೆ. ತದನಂತರದಲ್ಲಿ ನಿಮ್ಮ 1:5, ಒಂದು ಪೋಸ್ಟ್ಗೆ 5 ಜನರಂತೆ, ಒಂದು ಪೋಸ್ಟ್ಗೆ 5 ಜನರಂತೆ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂ ಕರೆದಾಗ 15 ಮಾರ್ಕ್ಸ್ಗಳನ್ನ ಅವ್ರ ಕೈಯಲ್ಲಿ ಇಟ್ಕೊಂಡಿರ್ತಾರೆ. 15 ಮಾರ್ಕ್ಸ್ನ ಅವ್ರ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಎಷ್ಟು ಮಾರ್ಕ್ಸ್ ಇಟ್ಕೊಂಡಿರ್ತಾರೆ? 15 ಮಾರ್ಕ್ಸನ್ನ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಕ್ವಶನ್ಸು ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ ಜಾಸ್ತಿ ಬೀಳುತ್ತೆ, ಜಾಸ್ತಿ ಕ್ವಶನ್ಸ್ ಬೀಳ್ತವೆ, ಜಾಸ್ತಿ ಬೀಳ್ತವೆ. ಮ್ಯಾನೇಜರ್ ಪೋಸ್ಟ್ಗೆ ನನಗೆ 25 ಕ್ವಶನ್ ಬಿದ್ದಿದ್ದು, ಬಾಟ್ನಿ ಮೇಲೆ 25 ಕ್ವಶನ್ಸ್ ಬಿದ್ದಿದ್ದು. ಪದೇ ಪದೇ ಹೇಳ್ತಾ ಇದ್ದೀನಿ, ಮ್ಯಾನೇಜರ್ ಪೋಸ್ಟ್ಗೆ 2-3 ಸಾರಿ ಹೋಗಿ ಬಂದಿರತಕ್ಕಂಥದ್ದು ಮ್ಯಾನೇಜರ್ ಪೋಸ್ಟ್ಗೆ 25 ಮಾರ್ಕ್ಸು, ಸಾರಿ 25 ಕ್ವಶನ್ಸು, 25 ಕ್ವಶನ್ಸು ಬಾಟ್ನಿ ಮೇಲೆ ಬಿದ್ದಿತ್ತು. ಬಾಟ್ನಿ ಮೇಲೆ ನಾನು ಓದಿದ್ದು MSc botany ಅಂತ ಹೇಳಿದ್ದೆ, ಬಾಟ್ನಿ ಮೇಲೆ ಬಿದ್ದಿತ್ತು. 25 ಮಾರ್ಕ್ಸ್ ಬಾಟ್ನಿ ಮೇಲೆ ಬಿದ್ದಿತ್ತು. ಪೋಸ್ಟ್ ಗ್ರಾಜುಯೇಷನ್ ಆಗಿದ್ರೆ MSc, MA ಈ ಥರ ಆಗಿತ್ತು. ನಾನೊಂದು ಹಿಂದೆ ವಿಡಿಯೋದಲ್ಲಿ ಹೇಳ್ತೀನಿ ಸಿಲೆಬಸ್, ಆ ಸಿಲೆಬಸ್ ಪ್ರಕಾರನೇ ಓದ್ಕೊಂಡು ಹೋಗಿ, ಹಂಗೆ ಕೇಳ್ತಾರೆ, ಯಾವುದೇ ಅನುಮಾನ ಬೇಡ. ಯಾವುದಕ್ಕೆ? ಮ್ಯಾನೇಜರ್ ಪೋಸ್ಟ್ಗೆ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಕಾಲಾಗಿದ್ದರಿಂದ ಆ ಪೋಸ್ಟ್ಗೆ. ಅಟೆಂಡರ್ ಪೋಸ್ಟ್ಗೆ ಬೇರೆ ಸಿಲೆಬಸ್ ಬಿಟ್ಟಿದ್ದೀವಿ, ಅದೇ ಸಿಲೆಬಸ್ ಓದ್ಕೊಂಡು ಹೋಗಿ, ಅದೇ ಕೇಳ್ತಾರೆ, ಯಾವುದೇ ಅನುಮಾನ ಬೇಡ, 100% ಪಕ್ಕ. ತದನಂತರದಲ್ಲಿ ಹೋಗಿ ನಿಮ್ಗೆ ಏನಾರ 8 ಮಾರ್ಕ್ಸ್ ಬಂತು ಅಂತ ಇಟ್ಕೊಳ್ಳಿ, 15ರಲ್ಲಿ 15 ಮಾರ್ಕ್ಸ್ ಇರುತ್ತಲ್ವಾ, ಒಂದು ನನ್ನ ಅಂದಾಜು ಒಂದು 15-20 ಕ್ವಶನ್ಸ್ ಕೇಳ್ತಾರೆ. ಗೊತ್ತಿರ್ತಕ್ಕಂಥವಕ್ಕೆ ಕ್ಲೀನಾಗಿ ಆನ್ಸರ್ ಮಾಡಿ, ಎಕ್ಸಾಕ್ಟ್ಲಿ ಆನ್ಸರ್ ಮಾಡಿ. ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ರಿ ಅಷ್ಟೇ, ಸಿಂಪಲ್ ಆಗಿ. ತಪ್ಪು ತಪ್ಪು ಆನ್ಸರ್ಗಳು ಮಾಡೋ ಅಗತ್ಯ ಇಲ್ಲ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಷ್ಟೇ, ಮುಗೀತು. ಮುಂದಕ್ಕೆ ಹೋಗ್ತಾ ಇರ್ತಾರೆ, ಆಯಿತಾ. 20ರಲ್ಲಿ ಅರ್ಧ ಅರ್ಧ ಏನಾದ್ರು ನೀವು ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ರೆ ಒಂದು ಏನಿಲ್ಲ ಅಂದರೆ ಒಂದು 8 ಮಾರ್ಕ್ಸ್ ಬಂದಿರುತ್ತೆ. 8 ಮಾರ್ಕ್ಸು ಅಂದರೆ 66.3ಕ್ಕೆ 8 ಆ್ಯಡ್ ಮಾಡಿದ್ರೆ 74, ನಿಮ್ಮದು ಫೈನಲ್ ಸ್ಕೋರ್ ಇದಾಗುತ್ತೆ. ಈ this is the final score. ಅರ್ಥ ಆಗ್ತಾ ಇದೆ? ಈ ರೀತಿ ರ್ಯಾಂಕಿಂಗ್ ಲಿಸ್ಟ್, ಇದು ರ್ಯಾಂಕಿಂಗ್ ಲಿಸ್ಟ್ ಹೋಗುತ್ತೆ. ಇದು ಇಂಟರ್ವ್ಯೂ ಲಿಸ್ಟು ನಾನು ಕತೆ ಹೇಳಿದ್ದು, ಇದು ಇಂಟರ್ವ್ಯೂ ಲಿಸ್ಟು 66.3 ಇಂಟರ್ವ್ಯೂ ಲಿಸ್ಟ್ಗೆ ಲಿಸ್ಟ್ ಮಾಡಬೇಕಾದ್ರೆ 66.3 ಕನ್ಸಿಡರ್ ಮಾಡ್ತಾರೆ. ಇದು ನಿಮ್ಮ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಯಾವುದು ನಿಮ್ಮ ಯಾವುದು ಇಂಟರ್ವ್ಯೂನಲ್ಲಿ ಮಾರ್ಕ್ಸ್ ಹಾಕಿರ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಂಟರ್ವ್ಯೂನಲ್ಲಿ ಮಾರ್ಕ್ಸ್ ಹಾಕಿರ್ತಾರಲ್ಲ ಅದು, ಇದು ಇಂಟರ್ವ್ಯೂ ಮಾರ್ಕ್ಸ್ ಆ್ಯಡ್ ಆದ ನಂತರದಲ್ಲಿ ಇದು ಬರುತ್ತೆ. ಟೋಟಲ್ ಮಾರ್ಕ್ಸು 74 ಮಾರ್ಕ್ಸ್ ಆಗುತ್ತೆ, 74 ಮಾರ್ಕ್ಸ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇದನ್ನ ತಗೊಂಡು ನಿಮಗೆ ಕೆಲಸಕ್ಕೆ ಲಾಸ್ಟ್ ಫೈನಲ್ ಲಿಸ್ಟ್ ಬಿಡ್ತಾರಲ್ಲ ಅವಾಗ ಆ್ಯಡ್ ಮಾಡ್ತಾರೆ, ಫೈನಲ್ ಲಿಸ್ಟ್ಗೆ ಆ್ಯಡ್ ಮಾಡ್ತಾರೆ. ಇದು ನಿಮ್ಮದು ಯಾವ್ದಿದು ಜೂನಿಯರ್ ಅಸಿಸ್ಟೆಂಟ್ ಕತೆ ಮುಗೀತು, ಜೂನಿಯರ್ ಅಸಿಸ್ಟೆಂಟ್ ಕತೆ ಮುಗೀತು. ಅರ್ಥ ಆಗ್ತಾ ಇದೆಯಾ? ಬಿಡ್ತಾರೆ ಯಾವಾಗ ಅಂತ ಹೇಳ್ತೀನಿ, ನೋಡ್ತಾ ಹೋಗೋಣ. ನೆಕ್ಸ್ಟ್ ಅಟೆಂಡರ್ನು ಕೇಳ್ತೀರಾ, ಅಟೆಂಡರ್ದು ಯಾವ ಥರ ಮಾಡ್ತಾರೆ ಅಂತ. ಅಟೆಂಡರ್ದು ಒಳ್ಳೆ ಸ್ಕೋರ್ ಆಗಿದೆಯಮ್ಮ, ನನ್ಗೆ ಬಂದಿರತಕ್ಕಂಥ ಲಿಸ್ಟಲ್ಲಿ ಹಾಕಿದಾರಲ್ಲ, ತುಂಬ ಒಳ್ಳೆ ಸ್ಕೋರ್ ಆಗಿದೆ, ಒಳ್ಳೆ ಸ್ಕೋರ್ ತೆಗೆದಿದ್ದಾರೆ. 95 ಅಂತಾನೆ ಇಟ್ಕೊಳ್ರಿ, ಎಕ್ಸಾಂಪಲ್ 95 ಅಂತ ಇಟ್ಕೊಳ್ರಿ. ಯಾರ್ದೋ ಒಬ್ರದ್ದು 95 ಮಾರ್ಕ್ಸ್ ಬಂದಿದೆ ಅಂದರೆ 85 ಮಾರ್ಕ್ಸ್ಗೆ ಇಳಿಸ್ಬೇಕು. ಒಟ್ಟು ಬರೆದಿರ್ತಕ್ಕಂಥ ಸ್ಕೋರ್ ಎಷ್ಟು? 100 ಮಾರ್ಕ್ಸು, ಸರಿನಾ? ಇದನ್ನು ನೀಟಾಗಿ ಡಿವೈಡ್ ಮಾಡಿದ್ರೆ 80% ಬರುತ್ತೆ, 80.75 ಬರುತ್ತೆ. ಇದನ್ನು ಇಂಟರ್ವ್ಯೂಗೆ ಕನ್ಸಿಡರ್ ಮಾಡ್ತಾರೆ. ಯಾವುದನ್ನ? ಈ ಫಸ್ಟ್ ಸ್ಟೆಪ್ನ ಇಂಟರ್ವ್ಯೂಗೆ ಕನ್ಸಿಡರ್ ಮಾಡ್ತಾರೆ, ಇಂಟರ್ವ್ಯೂಗೆ ಎತ್ಕೋತಾರೆ. ಅರ್ಥ ಆಗ್ತಿದೆಯಾ? ಇಂಟರ್ವ್ಯೂಗೆ ಮತ್ತೆ 1:5ನ ಕರೀತಾರೆ. ಇಂಟರ್ವ್ಯೂಗೆ ಎಷ್ಟು ಜನ ಕರೀತಾರೆ? 1:5ನ ಕರೀತಾರೆ. ಇಂಟರ್ವ್ಯೂನಲ್ಲೂ ಅಷ್ಟೇ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಡ್ಜು ಕೊಟ್ಟಿದ್ದೀನಲ್ಲ ಸಿಲೆಬಸ್ಸು, ಆ ಸಿಲೆಬಸ್ನೇ ಓದಬೇಕು. ಬೇರೆ ಇನ್ಯಾವುದೇ ಕತೆಗಳನ್ನು ಓದಬೇಡ್ರಿ, ಇನ್ಯಾವುದೇ ಕತೆಗಳನ್ನು ಓದಬೇಡ್ರಿ. ಅದು ಆ ಕತೆನ ನೀಟಾಗಿ ಪ್ಲಸ್ ಕರೆಂಟ್ ಅಫೇರ್ಸ್ನ ಓದ್ಕೊಂಡು ಹೋಗ್ರಿ. ಅಚ್ಚುಕಟ್ಟಾಗಿ ಕರೆಂಟ್ ಅಫೇರ್ಸ್ನ ಓದ್ಕೊಂಡು ಹೋಗ್ರಿ. ಕರೆಂಟ್ ಅಫೇರ್ಸ್ ಓದ್ಕೊಂಡು ಹೋದ್ರೆ ಸಾಕಾಗುತ್ತೆ. ಅರ್ಥ ಆಗ್ತಾ ಇದೆಯಾ? GK plus current affairs ನೋಡ್ಕೊಂಡೋದ್ರೆ, ಆ ಸಿಲೆಬಸ್ ಪ್ರಕಾರ ನೋಡ್ಕೊಂಡೋದ್ರೆ ಸಾಕಾಗುತ್ತೆ, ಸಫಿಷಿಯೆಂಟ್ ಆಗುತ್ತೆ. ಇನ್ನು ಸಪೋಸು 20 ಕ್ವಶನ್ಸ್ ಕೇಳಿದ್ರು ಅಂತ ಇಟ್ಕೊಂಡ್ರೆ, ಅಟೆಂಡರ್ ಪೋಸ್ಟ್ ಸಿಂಪಲ್ ಆಗಿರುತ್ತೆ questions, very very simple questions ಇರ್ತವೆ. ಒಂದು 15ರಿಂದ 20 ಕ್ವಶನ್ ಕೇಳಿದ್ರು, ನೀವು ಅದ್ರಲ್ಲಿ ಒಂದು ಅರ್ಧ ಅಟೆಂಡ್ ಮಾಡಿದೀವಿ ಅಂದರೆ ಒಂದು 10 ಮಾರ್ಕ್ಸ್ ಬಂತು ಅಂತ ಇಟ್ಕೊಡ್ರಿ. 10 ಮಾರ್ಕ್ಸ್ ಬಂತು ಅಂದರೆ 80.75ಕ್ಕೆ 10 ಮಾರ್ಕ್ಸ್ ಸೇರಿಸಿದ್ರೆ 90.75 ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? 90.75 ಆಗುತ್ತೆ. ಇದು ಫಸ್ಟ್ ರ್ಯಾಂಕ್ ಆಗುತ್ತೆ, ಇದು ಫಸ್ಟ್ ರ್ಯಾಂಕ್ ಆಗುತ್ತೆ. ಇದೇನಾಗುತ್ತೆ? ಫಸ್ಟ್ ರ್ಯಾಂಕ್ ಆಗುತ್ತೆ, ಇದು ಫಸ್ಟ್ ರ್ಯಾಂಕ್ ಆಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥವನು ಸೆಕೆಂಡ್ ರ್ಯಾಂಕ್ ಆಗ್ತಾರೆ. ಈ ರೀತಿ ರ್ಯಾಂಕಿಂಗ್ ಲಿಸ್ಟ್ನ ಇಳಿಸ್ಕೊಂಡು ಹೋಗ್ತಾರೆ, ಇಳಿಸ್ಕೊಂಡು ಹೋಗ್ತಾರೆ, ಇಳಿಸ್ಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ರು ಒಬ್ಬೊಬ್ರನ್ನೇ ಇಳಿಸಿ ಎಷ್ಟು ಪೋಸ್ಟ್ ಇದಾವೆ ಅಲ್ಲಿ ಹೇಳಿದಿನಲ್ಲ, ಅದೇ ಅದೇ ವೇಕೆನ್ಸಿಗಳು ಮತ್ತೆ ರಿಟೈನ್ ಆಗ್ತವೆ. 1:5, 1:5 ರಿಟೈನ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಕ್ಯಾಟಗರಿಲಿ ಕೊಡ್ತಾರೆ, ಇದರಲ್ಲಿ ಇರೋದು ಇದರಲ್ಲಿ ಕೊಡ್ತಾರೆ. ಈ ರೀತಿ ಇಳಿಸ್ತಾರೆ. ಫಸ್ಟ್ ಇದನ್ನ ಇಳಿಸ್ಕೋತಾರೆ. 80.75 ಇಂಟರ್ವ್ಯೂ ಮಾರ್ಕ್ಸ್, 85 85ಕ್ಕೆ ಇಳಿಸೋ ವಿಧಾನ ಇದು. ಅರ್ಥ ಆಗ್ತಾ ಇದೆಯಾ? ಇದು ಇಂಟರ್ವ್ಯೂಗೆ ಹೋಗುತ್ತೆ, ಪ್ಲಸ್ ಇಂಟರ್ವ್ಯೂನಲ್ಲಿ ಮಾರ್ಕ್ಸ್ ಆ್ಯಡ್ ಮಾಡ್ತಾರೆ. ಅರ್ಥ ಆಯ್ತಾ? ಇಂಟರ್ವ್ಯೂನಲ್ಲಿ ಪರ್ಫಾರ್ಮೆನ್ಸು ಚೆನ್ನಾಗಿರಲಿ, ಇಂಟರ್ವ್ಯೂನಲ್ಲಿ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿರಲಿ, ಚೆನ್ನಾಗಿ ಮೇಂಟೈನ್ ಮಾಡಿರಿ. ಸೊ ಅಲ್ಲಿಗೆ ನಿಮ್ಮದು ಎರಡೂ ಪೋಸ್ಟು ಮುಗೀತು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ರಿಸಲ್ಟ್ ಯಾವಾಗ ಅಂತ, ರಿಸಲ್ಟ್ ಯಾವಾಗ ಅಂತ, ರಿಸಲ್ಟ್ ಇದರದೇ ಬಂದಿರೋದು ಇವಾಗ. ರೂಮರ್ಸ್ ಪ್ರಕಾರ ವೆರಿ ಶಾರ್ಟ್ಲಿ ಆಗ್ತಾರೆ ಅಂತ. ರೂಮರ್ಸ್ ಅನ್ನೋ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ರೂಮರ್ಸ್ ಅಂತ. ಮತ್ತೆ ಯಾವಾಗ ಯಾವಾಗ ಅಂತ ಕೇಳ್ಬಿಟ್ರಿ. ಗಾಳಿ ಸುದ್ದಿ ಅಲ್ಲಿ ಇಲ್ಲಿ ಬಂದಿದ್ದು, ಗಾಳಿ ಸುದ್ದಿ ಬಂದಿದ್ದು ಯಾವಾಗ ಆಗ್ತಾರಪ್ಪ ಅಂದ್ರೆ ಮಾರ್ಚ್ ಮೊದಲನೇ ವಾರ ಅಂತ ಸುದ್ದಿ ಬರ್ತಾ ಇದೆ. ಇನ್ನು ಮುಂಚೆ ಹಾಕಿದ್ರೆ ತುಂಬಾ ಅನುಕೂಲ, ಮುಂಚೆನೂ ಹಾಕಬಹುದು, ಚಾನ್ಸಸ್ ಇದೆ, ಹೇಳಕ್ ಬರೋದಿಲ್ಲ. ಸೊ ಮಾರ್ಚ್ ಮೊದಲನೇ ವಾರದಲ್ಲಿ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಎಲ್ಲೆಲ್ಲಿಂದಲೋ ಬರ್ತಾ ಇದೆ, ಹುಡುಗರ ಮುಖಾಂತರನೇ ಬರ್ತಾ ಇದೆ. ಮಾರ್ಚ್ 1 ಆಗುತ್ತಂತೆ ಸರ್, ಆಗುತ್ತಂತೆ, ನಾವು ಹೋಗಿ ವಿಚಾರಿಸ್ತು ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಹೇಳ್ತಿರ್ತಾರೆ. ಮಾರ್ಚ್ ಅಂತ ಇಟ್ಕೊಡ್ರಿ, ಇನ್ನೇನಂತ ದೂರ ಏನಿಲ್ಲ. ಇನ್ನೊಂದು 15-20 ದಿನದಲ್ಲಿ ರಿಸಲ್ಟ್ ಅನೌನ್ಸ್ ಆಗ್ತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಅದಾದ ನಂತರದಲ್ಲಿ ಒಂದು 10 ಡೇಸ್ ಗ್ಯಾಪ್ ಕೊಟ್ಟು ನಿಮ್ಮ ಇಂಟರ್ವ್ಯೂ ಲೆಟರ್ಸ್ನ ಮನೆಗೆ ಕಳಿಸ್ತಾರೆ. ಅದಾದ ಇಂಟರ್ವ್ಯೂ ಲೆಟರ್ ಬಂದ ಮೇಲೆ ಒಂದು ವಾರ ಗ್ಯಾಪ್ ಇರುತ್ತೆ, ಇಂಟರ್ವ್ಯೂ ಲೆಟರ್ ಮನೆಗೆ ಬಂದ ಮೇಲೆ ಒಂದು ವಾರ ಗ್ಯಾಪ್ ಇರುತ್ತೆ ಇಂಟರ್ವ್ಯೂಗೆ. ಸೊ ಅಚ್ಚುಕಟ್ಟಾಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ಕೊಂಬನ್ರಿ, ಆರಾಮ್ಸಾಗಿ ನೀಟಾಗಿ ಅಟೆಂಡ್ ಮಾಡ್ಕೊಂಬನ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಲೇನು ಅಂತ ಕೇಳಬೇಡ್ರಿ, ಇಂಟರ್ವ್ಯೂ ಬಂತು ಅಂದರೆ ಕೆಲಸ ಮಾಡ್ಕೊಳ್ರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಪೆಕ್ಸ್ ಬ್ಯಾಂಕ್ದು ತುಂಬ ಜನ ಕೇಳ್ತಾ ಇದ್ದೀರಾ, ಅಪೆಕ್ಸ್ ಬ್ಯಾಂಕ್ದು ಪಕ್ಕಾ ಕಟ್ ಆಫ್ ಮಾಡಿ ಅಂತ ಖಂಡಿತವಾಗ್ಲೂ ಮಾಡಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.